ಪ್ರಜಾ ಸಂಘದ ರಾಜ್ಯಾಧ್ಯಕ್ಷರಾದ ಮುರುಗೇಶ್ ರವರ ನೇತೃತ್ವದಲ್ಲಿ ಬೃಹತ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಲು ಸರ್ಕಾರಕ್ಕೆ ಮನವಿ. ದಲಿತ ಮುಖಂಡರಾದ ಆರ್ಪಿ ರಾಷ್ಟ್ರೀಯ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿ ಹಾಗೂ ಕರ್ನಾಟಕ ಸಾಮರಸ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆ ಕೃಷ್ಣಪ್ಪ ಹೆಬ್ಬಾಳ್, ವೆಂಕಟೇಶ್ ಮತ್ತು ಮುಖಂಡರಾದ ಮರಿಯಪ್ಪ ಇತರೆ ಮುಖಂಡರ ಉಪಸ್ಥಿತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಕೆ.
ಏನು ಬೀದರ್ನಿಂದ ಸರಿಸುಮಾರು 1035 ಕಿಲೋಮೀಟರ್ ಉದ್ದಕ್ಕೂ ಕೂಡ ನಮ್ಮ ವೈಟ್ ಫೀಲ್ಡ್ ಮುರುಗೇಶ್ ಅವರು ಕಾಲ್ನಡಿಗೆ ಜಾಥಾವನ್ನು ಯಶಸ್ವಿಯಾಗಿ ನಡೆಸಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಈ ವಿಷಯದ ಕುರಿತು ಸರ್ಕಾರದ ಹಂತದಲ್ಲಿ ಮಾಹಿತಿ ಮೊದಲಿಂದನೂ ಕೂಡ ಇದೆ. ಈ ಒಂದು ಮಾಹಿತಿ ಆಧಾರದ ಮೇಲೇ ಬಾಬಾ ಸಾಹೇಬರ ಜಯಂತಿ ದಿನದಂದು ಈಗಾಗಲೇ ದೇಶದಲ್ಲೇ ಬಹಳ ಎತ್ತರವಾದ ಬಾಬಾ ಸಾಹೇಬರ ಒಂದು ಪ್ರತಿಮೆಯನ್ನು ಬೆಂಗಳೂರಿನಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಣಯ ಆಗಿದೆ. ಹಾಗೂ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಏಪ್ರಿಲ್ 14ರಂದು ಇದನ್ನ ಘೋಷಣೆ ಮಾಡಿದ್ದಾರೆ. ಅದೆಲ್ಲರಿಗೂ ನಮ್ಮೆಲ್ಲರಿಗೂ ತಿಳಿದಿರುವಂಥ ವಿಷಯ. ಮರು ದಿವಸವೇ ಅಂದರೆ ಏಪ್ರಿಲ್ 15ನೇ ತಾರೀಕಿಗೆ ನಾನು, ಸಚಿವರು ಮತ್ತು ಎಲ್ಲ ಅಧಿಕಾರಿಗಳು ಒಳಗೊಂಡಂತೆ ಸ್ಥಳನೂ ಕೂಡ ನಾವು ಭೇಟಿ ಮಾಡಿ ಅದನ್ನು ಆದಷ್ಟು ಬೇಗ ಆಯ್ಕೆ ಮಾಡಬೇಕು ಅಂತ ಎರಡು ಸ್ಥಳಗಳು ಕೂಡ ನಾವು ಗುರುತಿಸುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಇದು ಕಾಲ್ನಡಿಗೆ ಜಾಥಾ ಖಂಡಿತವಾಗ್ಲೂ ಒಂದು ವಿಶೇಷವಾದ ಒಂದು ಪ್ರಯತ್ನವನ್ನು ವೈಟ್ ಫೀಲ್ಡ್ ಮುರುಗೇಶ್ ಅವರು ಮಾಡಿದ್ದಾರೆ. ಅದರಲ್ಲಿ ಬೇರೊಂದು ಮಾತಿಲ್ಲ. ಅವರ ಒಂದು ಈ ಒಂದು ಕಾಲ್ನಡಿಗೆ ಜಾಥಾಗೆ ನಮ್ಮ ಇಲಾಖೆ ವತಿಯಿಂದ ಆಗಿರ್ಬೋದು, ನನ್ನ ವೈಯಕ್ತಿಕ ಅಭಿನಂದನೆಗಳಂತೂ ಖಂಡಿತವಾಗ್ಲೂ ಇರ್ತದೆ. ಯಾಕಂದರೆ ಅವರ ಒಂದು ಎಫರ್ಟ್ ಏನಿದೆ ಅದನ್ನು ಯಾವುದೂ ತಳ್ಳಿ ಹಾಕಲಿಕ್ಕೆ ಬರೋದಿಲ್ಲ. ಮಾನ್ಯ ಸಚಿವರು ಈ ಒಂದು ಸಭೆಯಲ್ಲಿರೋದ್ರಿಂದ ಅದಕ್ಕೆ ನನ್ನನ್ನು ಇದನ್ನು ತುರ್ತಾಗಿ ಒಂದು ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಆದ್ರೂ ಸಹ ಅವರ ಒಂದು ಪ್ರಯತ್ನ, ಅವರ ಒಂದು ಈ ಒಂದು ಕಾಲ್ನಡಿಗೆ ಜಾಥಾ ಅವ್ರನ್ನ ಮಾನ್ಯ ಸಚಿವರ ಗಮನಕ್ಕೆ ತರುವಂಥದ್ದು ನನ್ನ ಕರ್ತವ್ಯ. ಖಂಡಿತವಾಗ್ಲೂ ಅವರ ಗಮನಕ್ಕೆ ತಂದು ಇವರ ಒಂದು ಕಾಲ್ನಡೆ ಜಾಥೆಗೆ ಯಶಸ್ವಿಯಾಗಿರೋ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿ ಅವ್ರಿಗೆ ಖುದ್ದಾಗಿ ಬಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕೂಡ ಅವ್ರನ್ನ ಖಂಡಿತವಾಗ್ಲೂ ಕೋರ್ಕೊಳ್ತೇನೆ. ಈಗಾಗಲೇ ಪ್ರಯತ್ನ ಅಂತೂ ಯಶಸ್ವಿ ಖಂಡಿತವಾಗ್ಲೂ ಆಗಿದೆ. ಇದನ್ನ ಯಾವ ರೀತಿಯಾಗಿ ಜಾರಿಗೊಳಿಸೋದು ಅನ್ನೋದು ಮಾತ್ರ ಬಾಕಿ ಇದೆ. ಅದು ಮುಂದೆ ಏನಿದೆ ಮಾನ್ಯ ಸಚಿವರು ಬಂದಾಗ ಅವ್ರ ಮುಖಾಂತರನೇ ಹೇಳಿಸೋದು ಸೂಕ್ತ ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಆದಷ್ಟು
ಇನ್ನು ಒಂದು ನಿಮಿಷ ನನ್ನ ಮಾತುಗಳನ್ನ ಮುಗಿಸ್ಬಿಡ್ತೇನೆ. ಅದು 3,500 ಕೋಟಿ ಆಗುತ್ತೋ 4,000 ಕೋಟಿ ಆಗುತ್ತೋ ಗೊತ್ತಿಲ್ಲ. ಒಂದು ವರ್ಷದ ನಮ್ಮ ಬಜೆಟ್ ಅಲ್ಲಿ ನಮಗೆ ಮೀಸಲಿಡುವಂತಹ ದುಡ್ಡು ಈ ವರ್ಷ 48,000 ಕೋಟಿ SC ST TSP ದುಡ್ಡು ನಮಗೆ ಕೊಡಬೇಕಾಗಿತ್ತು.
ಅದರಲ್ಲಿ 4,000 ಕೊಡ್ಲಿ ಅಂತ ನಮ್ಮ ಹಿರಿಯ ಮುಖಂಡರು ಹೇಳ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಸ್ವಾಭಿಮಾನದ ಪ್ರಶ್ನೆ, ಆತ್ಮಾಭಿಮಾನದ ಪ್ರಶ್ನೆ. ಹಾಗಾಗಿ ಸರ್ಕಾರ ನಿಮ್ಮ ದುಡ್ಡಲ್ಲಿ ಏನು ಕೊಡಬೇಡಿ, ನಮಗೆ ಸಂವಿಧಾನಾತ್ಮಕವಾಗಿ ರಿಸರ್ವ್ ಮಾಡಿಟ್ಟಿರುವಂತ ನಮ್ಮ ದುಡ್ಡಲ್ಲಿ ಬಾಬಾ ಸಾಹೇಬರ 200 ಮೀಟರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡೋಕ್ಕೋಸ್ಕರ ನಮ್ಮ ದುಡ್ಡನ್ನ ವ್ಯಯ ಮಾಡಿ ಅಂತೇಳಿ ಈ ವೇದಿಕೆ ಮೇಲೆ ಇರುವಂತ ನಾವೆಲ್ಲರೂ ಕೂಡ ಅದಕ್ಕೆ ಒಪ್ಪಿಗೆ ಕೊಡ್ತಾ ಇದ್ವಿ. ಎಲ್ಲರಿಗೂ ಒಪ್ಪಿಗೆ ಇದೆಯಾ? ನಿಮ್ಮೆಲ್ಲರಿಗೂ ಒಪ್ಪಿಗೆ ಇದೆಯಾ? ಜೈ ಭೀಮ್, ಜೈ ಭೀಮ್. ಮತ್ತೊಮ್ಮೆ ಮತ್ತೊಮ್ಮೆ ಸಮಯ ಆಗಿರೋದ್ರಿಂದ ನಾನು ಮತ್ತೊಮ್ಮೆ ಹೇಳಕ್ ಇಚ್ಛೆ ಪಡ್ತೀನಿ. ನೋಡು, ನಮಗೂ ಬಾಬಾ ಸಾಹೇಬರಿಗೂ ಭಾವನಾತ್ಮಕ ಸಂಬಂಧ ಇದೆ. ಆ ಸಂಬಂಧ ಜೊತೆ ಜೊತೆಗೆ ನೀನು ಕೂಡ ಮುಖ್ಯ. ಮುರುಗೇಶ್ ನಮಗೆ ಮುಖ್ಯ, ಮುರುಗೇಶ್ ಆರೋಗ್ಯ ಕೂಡ ನಮಗೆ ಮುಖ್ಯ. ಮುರುಗೇಶ್ ನಂಬ್ಕೊಂಡು ಅವ್ರ ಫ್ಯಾಮಿಲಿ ಕೂಡ ಇರೋದ್ರಿಂದ ನಾವೆಲ್ಲ ಒಟ್ಟಾಗಿ ಬಾಬಾ ಸಾಹೇಬರ 200 ಅಡಿ ಪ್ರತಿಮೆಗೆ ಹೋರಾಟ ಮಾಡೋಣ. ಯಾರು ಏನೇ ಹೇಳಿದ್ರು ನೀನೇ ಪ್ರಥಮ. ಈ ಬಾಬಾ ಸಾಹೇಬರ 200 ಮೀಟರ್ ಇದು ಆಗ್ಬೇಕು ಅಂತೇಳಿ ಸರ್ಕಾರದ ಲೆವೆಲ್ ಅಲ್ಲಿ ಮೊದಲನೇ ಪಿಟಿಷನ್ ಕೊಟ್ಟಂತ ವ್ಯಕ್ತಿ ನೀನೇ ಅಂತೇಳಿ ನಾನು ಘಂಟಾಘೋಷಕ್ಕೆ ಇಚ್ಛೆ ಪಡ್ತಿದ್ದೇನೆ. ನಿಮ್ ಜೊತೆ ನಾನು, ವೆಂಕಟರಮಣ್ಣ, ಚಂದ್ರಕೃಷ್ಣಪ್ಪಣ್ಣ ಎಲ್ಲರೂ ವೇದಿಕೆ ಮೇಲಿರುವಂತ ಎಲ್ಲ ಹೆಬ್ಬಾಳ ವೆಂಕಟೇಶಣ್ಣ, ಕೃಷ್ಣಪ್ಪ, ನಮ್ಮ ಇನ್ನಿತರು ವೇಣು, ಮರಿಯಪ್ಪಣ್ಣ, ಎಲ್ಲರೂ ನಿಮ್ ಜೊತೆ ನಾವು ಇದ್ದೇ ಇರ್ತೀವಿ. ದಯಮಾಡಿ ನೀನು ಯಾವುದೇ ನಿರ್ಧಾರ ತಗೋಬೇಕಾದ್ರೂ ಕೂಡ ಆರೋಗ್ಯವನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು ಅನ್ನುವಂತ ಮಾತನ್ನ ಸಮಾಜದ ಪರವಾಗಿ ನಾನು ಕೇಳೋಕೆ ಇಚ್ಛೆ ಪಡ್ತೇನೆ. ಮತ್ತೆ ಒಮ್ಮೆ ಜೋರಾಗಿ ಹೇಳ್ಬೇಕು, ಇಡೀ ಭಾರತಕ್ಕೆ ಇರೋದು ಒಬ್ಬರೇ ದಲಿತ ಸೂರ್ಯ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಹಾಗಾಗಿ ಒಮ್ಮೆ ಜೋರಾಗಿ ಹೇಳಿ, ಜೈ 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 ಭೀಮ್, ಜೈ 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 ಭೀಮ್. Thank you.